ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿಗೆ ಎಂಟು ತಿಂಗಳ ದೇಸಿ ಕಿಲಾರಿ ಕರು ಮಾರಾಟ. ಎಂಟು ತಿಂಗಳ ದೇಶೀಯ ತಳಿಯಾದ ಕಿಲಾರಿ ಆಕಳ ಕರು ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿಗೆ ಮಾರಾಟವಾಗಿದೆ. ಈಗ ಕಿಲಾರಿ ತಳಿಯು ಕೂಡ ಅಳಿವಿನ ಅಂಚಿನಲ್ಲಿ ಇದ್ದು, ಇದನ್ನ ರಕ್ಷಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ನಿಪಾಣಿ ಸಮಾಧಿಲಿಂಗ ಮಠದ ಸ್ವಾಮೀಜಿ ಅವರ ಅಭಿಪ್ರಾಯ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅವರಕೋಡ ಗ್ರಾಮದ ಅಣ್ಣಪ್ಪ ನಿಕ್ಕಮ್ಮ ಎಂಬ ರೈತ ಜವಾರಿ ಆಕಳನ್ನ ಸಾಕಿ ಎಲ್ಲರಿಗೂ ಮಾದರಿಯಾಗಿದ್ದಾನೆ. ಈ ಕರುವನ್ನ ಮತ್ತು ತಾಯಿಯನ್ನ ಅವರಕೋಡ ಗ್ರಾಮಸ್ಥರು ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಿ ಸ್ವಾಮೀಜಿ ಅವರಿಗೆ ಹಸ್ತಾಂತರಿಸಿದರು. ಈಗ ಎಚ್ಎಫ್ ತಳಿ ಹೆಚ್ಚು ಹಾಲು ಕೊಡುತ್ತೆ ಎಂಬ ಕಾರಣಕ್ಕೆ ದೇಶಿ ತಳಿ ಸಾಕುವವರ ಸಂಖ್ಯೆ ಕ್ರಮೇಣ ಕುಗ್ತಾ ಇದೆ. ಎಂಟು ತಿಂಗಳ ಕಿಲಾರಿ ಕರುವನ್ನ ನಿಪ್ಪಾಣಿ ತಾಲೂಕಿನ ಸಮಾಧಿಲಿಂಗ ಮಠದ ಸ್ವಾಮೀಜಿಗಳು ಆದ ಪ್ರಾಣಲಿಂಗ ಶ್ರೀಗಳು ಕೊಳ್ಳುವುದರ ಮುಖೇನ ಸಾಕಿದಂತಹ ರೈತರನ್ನ ಪ್ರೋತ್ಸಾಹಿಸಿದ್ದಾರೆ. ದೇಶೀಯ ತಳಿಗಳನ್ನ ಸಾಕಿ ನಿರುದ್ಯೋಗವನ್ನ ಹೋಗಲಾಡಿಸಿ ಎಂದು ಯುವ ಜನತೆಗೆ ಕಿವಿಮಾತು ಹೇಳಿದರು.
ಆಗಾಗಿಲ್ಲ. ಯಾಕಂದ್ರೆ ನಾವೀಗ ಜರ್ಸಿ ಎಚ್ ಎಫ್ ಆಗಿರ್ಬೋದು, ಈಗ ಮುರ್ರಾ ಎಮ್ಮೆ ತಳಿಗಳಾಗಿರ್ಬೋದು, ಯಾವ್ದನ್ನೂ ಇಷ್ಟು ಹಾಲು ಹಾಕಿ ಮೇಯಿಸಿದ್ರು ಸಹಿತ ಇಷ್ಟು ಹೈಟ್ ಆಗಲ್ಲ. ಯಾಕಂದ್ರೆ ಈಗ ಒಂಬತ್ತು ತಿಂಗಳಲ್ಲಿ ಸರ್ ನನ್ನ ಎದಿ ಬರೋಬ್ಬರಿ ಹೈಟ್ ಬಂದದ ಸರ್.
ಬರಾಗ ಮಗಲಿಂದ್ರೆ.
ಈಗ ಅದು ದುಬ್ಬು ಬಂದ್ಬಿಟ್ಟು ಆರು ಗೇಣ್ ಐತ್ರಿ.
ಹಾಂ
ನನ್ನ ಗೇಣ್ ಅಂದ್ರೆ ಒಂಬತ್ತು ಇಂಚಿನ ಗೇಣದಾವು.
ಹಾಂ ಹಾಂ.
ನನ್ನ ಗೇಣ್ಲೆ ಆರು ಗೇಣ್ ಐತಿ ಸರ್ ಇದು. ಮುಂದೆ ಸರ್ ಇದು ಆ್ಯಕ್ಚುಲಿ ಪ್ಯೂರ್ ಕಿಲಾರಿ ಅಂತ ಹೇಳಿ ಇದ್ರ ಲಕ್ಷಣಗಳು ಏನಂದ್ರೆ ಸರ್. ಕತ್.